ನಮಸ್ತೆ ಸ್ನೇಹಿತರೆ, ವಂಶಿಕಾಸ್ ಕ್ರಿಯೇಟಿವ್ ವರ್ಲ್ಡ್ಗೆ ಸ್ವಾಗತ. ನಾವು ತಿಳಿಯದೆ ಮಾಡುವ ಈ ತಪ್ಪುಗಳೇ ಮನೆಗೆ ದಾರಿದ್ರ್ಯವನ್ನು ತರುವುದು. ಮೊದಲನೆಯದಾಗಿ, ಊಟ ಮಾಡುವ ವೇಳೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಯೋಚನೆಯನ್ನು ಮಾಡುವುದು ಹಾಗೂ ಊಟದ ತಟ್ಟೆಯ ಮುಂದೆ ಕಣ್ಣೀರು ಹಾಕುವುದು. ಊಟ ಮಾಡುವಾಗ ತಟ್ಟೆಯನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಊಟ ಮಾಡಬಾರದು. ಬದಲಿಗೆ ನೆಲದ ಮೇಲಿಟ್ಟು ಊಟವನ್ನು ಮಾಡಬೇಕು. ಮನೆಯ ಸುತ್ತಮುತ್ತ ಒಣಗಿದ ಗಿಡಗಳು ಇರುವುದರಿಂದ ಮನಸ್ಸಿನಲ್ಲಿ ಖಿನ್ನತೆ ಉಂಟಾಗುತ್ತದೆ. ಆದ್ದರಿಂದ ಅವುಗಳನ್ನು ತಕ್ಷಣವೇ ತೆಗೆಯಿರಿ. ಮನೆಯಲ್ಲಿ ಒಡೆದು ಹೋಗಿರುವ ಗಾಜಿನ ವಸ್ತುಗಳನ್ನು ಇಟ್ಟುಕೊಳ್ಳಬೇಡಿ. ದೇವರಿಗೆ ಹೂವುಗಳನ್ನು ಅರ್ಪಿಸುವ ಮುನ್ನ ಅವುಗಳಿಗೆ ಶುದ್ಧ ನೀರನ್ನು ಸಿಂಪಡಿಸಿ ಉಪಯೋಗಿಸಬೇಕು. ದೇವರ ಕೋಣೆಯಲ್ಲಿ ಒಂಟಿ ದೀಪವನ್ನು ಎಂದಿಗೂ ಉರಿಸಬಾರದು. ಇದು ಅಶುಭದ ಸಂಕೇತ. ಬದಲಿಗೆ ಎರಡು ದೀಪಗಳನ್ನು ಉರಿಸುವುದು ಉತ್ತಮ. ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿದ ನಂತರ ಕಸವನ್ನು ಹೊರಗೆ ಚೆಲ್ಲಬಾರದು. ಸೂರ್ಯ ಉದಯವಾದ ಮೇಲೂ ಮನೆಯ ಹೆಣ್ಣು ಮಕ್ಕಳು ಮಲಗಿರಬಾರದು. ಸೂರ್ಯ ಉದಯವಾದ ಮೇಲೂ ಮನೆಯ ಹೆಣ್ಣು ಮಕ್ಕಳು ಮಲಗಿರಬಾರದು. ನೀವು ಯಾವುದೇ ಹೊಸ ಬಟ್ಟೆ ಅಥವಾ ಒಡವೆಗಳನ್ನು ತೆಗೆದುಕೊಂಡು ಅದನ್ನು ಮೊದಲು ದೇವರ ಸನ್ನಿಧಿಯಲ್ಲಿ ಇಟ್ಟು ನಂತರ ಬಳಸುವುದು ಉತ್ತಮ. ನಿಮ್ಮ ಮನೆಯ ಯಾವುದಾದರೂ ಶುಭ ಕಾರ್ಯಗಳಾಗಿರಲಿ, ಮೊದಲು ನಿಮ್ಮ ಕುಲದೇವರಿಗೆ ಕಾಣಿಕೆಯನ್ನು ತೆಗೆದು ಇಟ್ಟು ನಂತರ ಕಾರ್ಯವನ್ನು ಮುಂದುವರಿಸಿರಿ. ನಿಮ್ಮ ಮನೆಯಲ್ಲಿ ಏನಾದರೂ ಜೇಡದ ಬಲೆ ಕಟ್ಟಿದ್ದರೆ ತಕ್ಷಣವೇ ಅದನ್ನು ತೆಗೆದುಬಿಡಿ. ಇದು ಅಶುಭದ ಸಂಕೇತವಾಗಿರುತ್ತದೆ. ಮನೆಯಲ್ಲಿ ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಿ. ಇದರಿಂದ ಲಕ್ಷ್ಮಿಯ ಆಗಮನ ಆಗುತ್ತದೆ. ನಿಮ್ಮ ಮನೆಯ ಆವರಣದಲ್ಲಿ ಬಾವುಲಿಗಳು ವಾಸ ಮಾಡದಂತೆ ಎಚ್ಚರವಹಿಸಿ. ಹಿರಿಯರು ನಂಬಿಕೊಂಡು ಬಂದಿರುವಂತಹ ಆಚಾರ ವಿಚಾರಗಳನ್ನು ಎಂದಿಗೂ ಕೈಬಿಡಬೇಡಿ. ನಿಮ್ಮ ಮನೆಯ ಸಂಪ್ರದಾಯಗಳನ್ನು ನೀವು ಮರೆಯಬೇಡಿ. ಬರೀ ನೆಲದಲ್ಲಿ ಮಲಗಬಾರದು ಹಾಗೂ ಹರಿದ ವಸ್ತ್ರಗಳನ್ನು ಧರಿಸಬಾರದು.
ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವರಿಗೆ ದೀಪ ಬೆಳಗುವ ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಳಿ. ಇದರಿಂದ ಮನೆಯಲ್ಲಿ ಸಾತ್ವಿಕ ವಾತಾವರಣ ವೃದ್ಧಿಯಾಗುತ್ತದೆ. ದಕ್ಷಿಣ ಮತ್ತು ಪೂರ್ವ ದಿಕ್ಕಿನ ಮಧ್ಯದಲ್ಲಿ, ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಇರಬೇಕು. ಇಲ್ಲವಾದರೆ ಅಡುಗೆ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಗ್ಯಾಸ್ ಸ್ಟವ್ ಆದರೂ ಇಡಬೇಕು. ಅಡುಗೆ ಮನೆಯಲ್ಲಿ ಔಷಧಗಳನ್ನು ಇಡಬಾರದು. ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಅಡುಗೆ ಮನೆಯಲ್ಲಿ ಔಷಧಗಳನ್ನು ಇಡಬಾರದು. ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ನೀವು ತಿಂದ ಎಂಜಲು ತಟ್ಟೆಗಳನ್ನು ಬಹಳ ಕಾಲ ಹಾಗೆ ಇಡಬಾರದು. ಸ್ವಲ್ಪ ಸಮಯಗಳ ನಂತರವಾದರೂ ತೊಳೆದು ಇಡಬೇಕು. ನೀವು ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇಟ್ಟುಕೊಳ್ಳಬೇಡಿ. ಆದರೆ ಕನ್ನಡಿ ತೆಗೆಯಲು ಸಾಧ್ಯವಿಲ್ಲವಾದರೆ ನಿಮ್ಮ ಮುಖ ಕಾಣದಂತೆ ಕನ್ನಡಿಯನ್ನು ಬಟ್ಟೆಯಿಂದ ಮುಚ್ಚಿ. ರಾತ್ರಿ ಹೊತ್ತು ಕನ್ನಡಿ ನೋಡುವುದು ಅಷ್ಟು ಒಳ್ಳೆಯದಲ್ಲ. ವರ್ಷಕ್ಕೆ ಒಮ್ಮೆಯಾದರೂ ಗಣಹೋಮದಂತಹ ಪೂಜೆಗಳನ್ನು ಮನೆಯಲ್ಲಿ ಮಾಡಿಸುವುದರಿಂದ ನಿಮ್ಮ ಮನೆಯ ವಾಸ್ತು ಸದೃಢವಾಗುತ್ತದೆ ಹಾಗೂ ದಾನಗಳನ್ನು ಮಾಡುವುದರಿಂದ ಸಂಪತ್ತು ದೈವಿಕ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ. ಪ್ರತಿದಿನ ಸ್ನಾನವಿಲ್ಲದೆ ಊಟವನ್ನು ಮಾಡುವುದು ಆರೋಗ್ಯದ ದೃಷ್ಟಿಯಿಂದ ಹಾಗೂ ದೈವಿಕ ದೃಷ್ಟಿಯಿಂದ ಒಳ್ಳೆಯದಲ್ಲ. ಏಕೆಂದರೆ ಅನ್ನವು ದೇವರ ಸ್ವರೂಪ. ನಿಮ್ಮ ಮನೆಯಲ್ಲಿ ಏನಾದರೂ ಗಡಿಯಾರ ನಿಂತು ಹೋಗಿದ್ದರೆ ಅದು ಅಶುಭದ ಸಂಕೇತ. ದಯವಿಟ್ಟು ಅದನ್ನು ಕೂಡಲೇ ಸರಿಪಡಿಸಿ. ನಿಮ್ಮ ಮನೆಯಲ್ಲಿ ಏನಾದರೂ ಗಡಿಯಾರ ನಿಂತು ಹೋಗಿದ್ದರೆ ಅದು ಅಶುಭದ ಸಂಕೇತ. ದಯವಿಟ್ಟು ಅದನ್ನು ಕೂಡಲೇ ಸರಿಪಡಿಸಿ. ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ಇರುವ ಮೆಟ್ಟಿಲುಗಳು ಪ್ರತಿ ಬಾರಿಯೂ ಬೆಸ ಸಂಖ್ಯೆಯಲ್ಲೇ ಇರಬೇಕು. ಅದು ಸರಿ ಸಂಖ್ಯೆಯಲ್ಲಿದ್ದರೆ ಅದು ನಷ್ಟದ ಸಂಕೇತ. ಹಣದಿಂದ ನಾವು ಏನನ್ನಾದರೂ ಕೊಂಡುಕೊಳ್ಳಬಹುದು, ಆದರೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುವುದನ್ನು ಮಾತ್ರ ನಾವು ಎಂದಿಗೂ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಆದರೆ ನಮ್ಮ ಪೂರ್ವಜರು ಹೇಳಿಕೊಟ್ಟ ಕೆಲವು ಸಂಪ್ರದಾಯಗಳನ್ನು ಆಚರಿಸಿದಾಗ ಮಾತ್ರ ಇವುಗಳೆಲ್ಲ ಸಾಧ್ಯ. ನಿಮಗೆ ಸಮಯವಿಲ್ಲದಿದ್ದರೂ ಸ್ವಲ್ಪ ಸಮಯವನ್ನು ಮಾಡಿಕೊಂಡು ಕೆಲವೇ ಕೆಲವು ನಿಯಮಗಳನ್ನಾದರೂ ಪಾಲಿಸಿ. ತಾನಾಗಿಯೇ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಇನ್ನಷ್ಟು ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.